ಹನ್ನೊಂದನೆಯ ಸ್ಥಳ. ಯೇಸುವನ್ನು ಮೊಳೆಗಳಿಂದ ಶಿಲುಬೆಗೆ ಜಡಿಯುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಜೀವನವೆಲ್ಲ ಮಾನವನ ವಿಮೋಚನೆಗಾಗಿ ಓಡಾಡಿದ ಯೇಸುವಿನ ಕಾಲುಗಳನ್ನು ಹಾಗೂ ಪ್ರಾರ್ಥಿಸುವಾಗ ಆಶೀರ್ವದಿಸಿ ರೋಗ ಗುಣಪಡಿಸಿದ, ಕುರುಡರಿಗೆ ದೃಷ್ಟಿ ನೀಡಿದ, ಸತ್ತವರನ್ನು ಜೀವಕ್ಕೆ ಎಬ್ಬಿಸಿದ ಪವಿತ್ರ ಕೈಗಳನ್ನು ಶಿಲುಬೆಗೆ ಜಡಿಯುತ್ತಾರೆ. ಯೇಸುವಾದರೂ ನಿಶ್ಶಕ್ತರಂತೆ ಶಿಲುಬೆ ಮೇಲೆ ತಮ್ಮ ದೇಹವನ್ನಿರಿಸುತ್ತಾರೆ. ಇಂಥ ಅನ್ಯಾಯ ನಡೆಯುತ್ತಿದ್ದರೂ ಅಬಲೆ ಮಾತೆ ಕಣ್ಣೀರಿಡುತ್ತಾ ನಿಲ್ಲುತ್ತಾರೆ. ಪ್ರಾರ್ಥನೆ. ದಯಾನಿಧಿಯಾಯ ಮಾತೆಯೇ, ನಮ್ಮ ಆಡಂಬರ ಜೀವನಕ್ಕಾಗಿಯೂ ಪಾಪದಲ್ಲಿ ಕೊಳೆಯುವ ಜೀವನಕ್ಕಾಗಿಯೂ ಬೇರೆಯವರನ್ನು ಕಷ್ಟಗಳ ಶಿಲುಬೆಗೆ ಜಡಿಯದೆ ಕ್ರಿಸ್ತನ ಆ ಯಾತನೆಯನ್ನು ಹಾಗೂ ಬೇರೆಯವರ ನೋವನ್ನು ಅರಿತು ದೀನತೆಯಿಂದ ಜೀವಿಸಲು ನಮಗಾಗಿ ಭಿನ್ನಯಿಸಿರಿ ತಾಯೇ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.